ಈ ಸಂಘ ಹುಟ್ಟಿದ್ದು ಆಳ ಅಗಲ ಮತ್ತದರ ಒಂದು ಎಲ್ಲ ವಿವರಣೆಯನ್ನು ತಮ್ಮ ಮುಂದೆ ವಕ್ತಾರರಿಗೆ ಇಟ್ಟಿದ್ದಾರೆ. ನಾನು ಒಂದು ಮಾತು ಹೇಳ್ತೇನೆ. ಒಂದು ಕಡೆ ಹೇಳ್ತಾರ, ಈ ಸಂಘ ಉದ್ಭವ ಆಗಿದ್ದು ಹಿಂದೆ ಬ್ರಿಟಿಷರ ದಬ್ಬಾಳಿಕೆ, ಅವರ ಆಳ್ವಿಕೆಯ ವಿರುದ್ಧ ಚಳವಳಿಯನ್ನ ಚಳವಳಿಯ ಭಾಗವಾಗಿ ಹುಟ್ಟಿಕೊಂಡಿರ್ತಕ್ಕಂಥ ಸಂಘ R S S ಸಂಘ.
ಭೋ ಭೋ ಸಿದ್ಧ ಆನಂದ ಐ ಬೌ I ಗೌ.
ಒಂದು ಉದ್ದೇಶ ಏನಪ್ಪಾ ಅಂತಂದ್ರೆ, ಆಗಲೇ ಹೇಳಿದರು, ಅನೇಕ ಒಂದು ಆ, ಪ್ರಕೃತಿ ವಿಕೋಪಗಳಲ್ಲಿ ಆ, ಭೂಕಂಪ ಆಗಲಿ, ಪ್ರವಾಹ ಆಗಲಿ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ತಮ್ಮ ಸಂಘಗಳು ಸಾಕಷ್ಟು ಏನಪ್ಪಾ ಅಂತಂದ್ರೆ ಸಹಾಯವನ್ನು ಸಲ್ಲಿಸಿದ್ದಾರೆ. ಅದಕ್ಕೆ ನಾನು ಹ್ಯಾಟ್ಸಪ್ ಹೇಳಬೇಕಾಗತ್ತ. ಮತ್ತು ಅನೇಕ ದೇಶ ದೇಶಗಳದಾವು ನೋಡು, ಇದು ಈ ಒಂದು ಸಂಘದಿಂದ ನಾವು ಶಿಸ್ತು, ಸಂಯಮ ಮತ್ತು ತಾಳ್ಮೆಯನ್ನು ಕಲಿಬೇಕಾಗತ್ತ. ಅದನ್ನು ಕೂಡ ನಾವು ಮಕ್ಕಳಿಗೆ ಹೇಳ್ಕೊಡ್ಬೇಕಾಗತ್ತ. ಅದಕ್ಕೆ ನೀವು ಏನು ಮಾಡ್ರಪ್ಪ ಅಂತಂದರೆ, ನಾವು ಏನು ಮಾಡೋಣ, ಈ ಸಂಘಕ್ಕೆ ಬರೋಣ, ನಮ್ಮವರನ್ನು ಕರೆತರೋಣ ಅಂತ ಹೇಳ್ಕೊಂಡು ನನ್ನ ಎರಡು ಮಾತುಗಳಿಗೆ ವಿರಾಮವನ್ನು ಹೇಳ್ತೀನಿ.